ಅಲ್ಲ, ಇವಳು ಬೇಕಾಗಿ ಬಂದಿರೋದು, ಮಗುನ ನೋಡ್ಕೊಬೇಕಾಗ್ತದೆ ಅಂತ ಬೇಕಾಗಿ ಓಡ್ ಬಂದವಳೆ ಚೈತನ್ಯ ಅವರತ್ತೆ. ಅದೇನಕ್ಕೆ ಈ ಕುಚೇಷ್ಟ ಮಾಡ್ತಾವಳೆ ಇವಳು?
ಅಯ್ಯೋ, ಎಲ್ಲರ ಮನೆದು ಆಚೆನೆ ತೂತೆ ತಕ. ಅಂಬುಜಿ, ನೀನೇನು ಕಡಿಮೆ ಕೆಲಸ ಕೊಡ್ತಾಯ್ತಾ ಸಾವಿತ್ರಮ್ಮನ್ಗ? ಹಾಂ, ಎಲ್ಲನೂ ಒಕ್ಕೊಂಡು ಬಿಡು, ಕೂಗೋದು ಕೂಗಿದೆಯಲ್ಲ.
ಕೂಗೋದು ಕೂಗಿದ್ದೀನಿ, ಏನು ಕೆಲಸ ಕೊಡ್ತಾ ಇದ್ದೀನಿ ನಾನು? ಅದ್ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಅಲ್ಲ, ಎಲ್ಲರ ಮನೆ ಅತ್ತೆಗಳು ಹಿಂಗೇನಾ ಅಂತ? ಹಾಂ, ಹೆಣ್ಮಕ್ಳು ಅವ್ರ ಮಕ್ಕಳು ಅವ್ರ ಸೊಸೆಗಳು ಅವ್ರ ಮಕ್ಕಳಂಗೆ ಅಲ್ಲ, ಎಲ್ಲರನ್ನೂ ಬಿಟ್ಬಿಟ್ಟು ಬಂದು ನಮ್ಮನ್ನೇ ನಂಬ್ಕೊಂಬರ್ತಾರೆ ಸೊಸೆಗಳು. ಅವ್ರಿಗೊಂದು ಮರ್ಯಾದೆ ಕೊಡಬೇಕು ಅನ್ನೋದು ಜ್ಞಾನ ಇಲ್ಲ.
ವೌ, ನಿನ್ ಕಂತಪುರಾಣ ಹೇಳ್ಬೇಡ, ಆಗೋಗಿರೋದಕ್ಕ. ಓಹೋ, ಹೆಂಗ ಮಾತಾಡ್ತಾನೆ ನೋಡಿ ಅಪ್ಪನು.
ಅಲ್ಲ, ನಿನ್ನ ಮೊಮ್ಮಗಳಾದರೆ ಎಷ್ಟ ಮೊಮ್ಮಗಳು ನೋಡ್ಕೊಂಡಿಲ್ಲ, ಓಡ್ ಬಂದ್ಬಿಟ್ಟವಳೆ ಅಂತ ಹೇಳ್ತಾ ಇದ್ದಲ್ಲ, ಅದಕ್ಕೆ ಹೇಳಿದ್ನಿ ಅಂಬುಜಿ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ಇವಾಗ ಸಾವಿತ್ರಮ್ಮನ್ಗೆ ಹೊಸ್ದಾಗಿ ಎಷ್ಟು ಕೆಲಸ ಕೊಡ್ತೈತೆ. ಹಾಂ, ಪ್ರತಿಯೊಂದು ಕೆಲಸನೂ ಮಾಡಬೇಕು. ಅವನು ಈ ನಡುವೆ ಪರವಾಗಿಲ್ಲ, ಹಂಗೆ ಹೆಂಡ್ತಿ ಕಡೆ ಗಮನ ಕೊಟ್ಟವನೆ. ಮುಂಚೆ ಎಲ್ಲ ಹಾಂ
ಹ್ಮ್, ಬಲ ಆದೋ ನೀನು.
ಅಯ್ಯೋ, ಒಳ್ಳೆ ಬೋಲಾದೋನ್ ಬೋಲಾದೋನೇ ಆಯ್ತಲ್ಲ ಇವಾಗ. ಹಾಂ, ನಿನ್ನ ಮೊಮ್ಮಗಳಾದರೆ ಹೆಚ್ಚು ಬೇರೆಯವರಾದರೆ ಕಮ್ಮಿನಾ? ಕಮ್ಮಿನೇ. ಯಾವತ್ತನ ಆಗಲಿ ಸಾವಿತ್ರಮ್ಮನ್ನ ಮಾತಾಡ್ಸಿದ್ದೆ ಪ್ರೀತಿಯಿಂದ? ಇಷ್ಟು ದಿನ ಆಗದೆ ಹಾಂ ಮಕ್ಕ ಕೊಟ್ಟು ಮಾತಾಡ್ಸಿದ್ಯಾ?
ಆ ಮೊಮ್ಮಕ್ಳಾಗವೆ, ಇನ್ನೇನು ಆಯಮ್ಮನ್ಗೆ ಮಕ್ಕ ಕೊಟ್ಟು ಮಾತಾಡ್ಸೋದು? ಎಲ್ಕೋ ಓದ್ತಾ ಇದೆಯಾ, ಹೋಗು.
ಬಿಡ್ತೀನಿ ನೋಡ್ಕ ಈ ಕಡೆಯಿಂದ.
ಹಾ, ಬಿಟ್ಬಿಡ್ತೀಯಾ? ಎತ್ತೋತಾ ಇದೆಯಾ?
ಪಕ್ಕದೂರ್ ಟೆಂಟಾಗ ಭಕ್ತ ಪ್ರಹ್ಲಾದ ಪಿಕ್ಚರ್ ಹಾಕವ್ರೆ, ಅದಕ್ಕೆ ಓದ್ತಾ ಇದ್ದೀನಿ. ಗೌರಿ ಇನ್ನೇನೋ ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ಲು, ಭಕ್ತ ಪ್ರಹ್ಲಾದ ಪಿಕ್ಚರ್ ನೋಡಬೇಕು ನೋಡಬೇಕು ಅಂತ. ಅದಕ್ಕೆ ಅವಳು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನು?
ಪಿಕ್ಚರ್ಗೆ ಹೋಗ್ತಾ ಇದ್ರಿ ನಾನು ಗೌರಿ ಇಬ್ರು.
ಮನೆಗ ಬಾಣಂತೇಳೆ ಜವಾಬ್ದಾರಿ ಅನ್ನೋದಿಲ್ಲ.
ಬಾಣಂತಿದ್ರೆ ನಾನೇನ ಮಾಡಲಿ, ನಾನೇನು ಮಾಡಲಿ?
ಯಾವಳು ನನಗೆ ಕರ್ಕೊಂಡು ಹೋಗಿದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಓಹೋ, ಈ ವಯಸ್ಸಿನಾಗು ಬಲೆ ಪಾಪ, ಹದಿನೆಂಟು ವರ್ಷದ ಹುಡುಗನಾಟಂಗೆ ಆಟಿಯ ನೀನು.
ಅಯ್ಯ, ವಯಸ್ಸಾಗಿರೋದು ಮೈಕ ಮುನ್ಸ್ಕಲ್ಲ.
ಮೈಕಾತದ ಮುಂಚ್ಕಾತದ ಅದೆಲ್ಲ ಕತೆ ಬೇಕಾಗಿಲ್ಲ. ಎಲ್ಲಿಗೂ ಹೋಗ್ಕೊಡ್ದು, ಬಾಯಿ ಮುಚ್ಕೊಂಡು ಇಲ್ಲ ಬಿತ್ತಿರು. ತಾತ ತಾತ, ಇವಳಿಗೇನ್ ಬಂತು ಹಿಂಗತ್ಕೊಂಡ್ಬಿಡ್ತಾವಳೆ?
ಯಾಕಮ್ಮ, ಏನಾಯ್ತು? ಯಾಕೆ ಅಳ್ತಾ ಇದೆಯಾ?
ತಾತ, ಅದೇ ಚಿಕ್ಕಣ್ಣ ಅಂಕಲ್ ಅವರೆಲ್ಲ ಅವ್ರು ಹೊಡೆದವ್ರಂಕ.
ಯಾಕ ಯಾಕೆ ಹೊಡೆದ್ನಮ್ಮ? ಅವನು ಯಾಕಮ್ಮ ನಿಂಗೆ ಕೊಡಿದ್ನು?
ರಾಜಪ್ಪ ಅಂಕಲ್ ಜೊತೆಗೆ ಮಾತಾಡ್ತಾ ಇದ್ರೆ ಅದಕ್ಕೆ ಹೊಡೆದವಳು ತಾತ.
ಅಳ್ಬೇಡ, ಸುಮ್ಮನಿರು, ಅಳ್ಬೇಡ, ನಾನು ಅವನ ಹತ್ರ ಮಾತಾಡ್ತೀನಿ, ಸುಮ್ಮನಿರು. ಅಲ್ಲ, ಅವ್ನು ಸುಮ್ಮ ಸುಮ್ಮನೆ ಯಾರನ್ನೂ ಹೊಡಿಯೋನಲ್ಲಲ್ಲ ಅವನು.
ತಾತ ಪೆದ್ಲು ತಾತ, ಏನು ಗೊತ್ತಾಗಲ್ಲ ತಾತ, ಒಳ್ಳೆ ಉತ್ತರ ನಾಟಂಗ ಆಡ್ತಾನೆ ತಾತ. ಏಯ್ ಬಾಯ್ ಮುಚ್ಚೆ. ಓ, ಎಂತ ಮಾತು ಮಾತಾಡ್ತೀಯ ನನ್ನ ಮಗನ? ನಿಜನೇ ಹೇಳ್ತಾ ಇದ್ದೀನಿ, ಮೊನ್ನೆ ಎಲ್ಲ ಗೀತಾ ಅಂಟಿನೆಲ್ಲ ಹೊಡೆದಂತೆ. ಹಾಂ, ಆ ಅಪ್ಪನ ತಿಕ್ಳು ಇಂಥ ತಿಕ್ಳೋರೆಲ್ಲನೂ ಈಚೆ ಕೂತು ಕರ್ಕೊಂಡೋಗಿ ತಿಕ್ಳ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಅವನು ಆ ಕಾರಣ ಇಲ್ದಿರ ಯಾರ ಮೇಲೂ ಕೈ ಮಾಡಲ್ಲ. ಅವ್ನಿಗೆ ಮಾತಾಡೋಕೆ ಬರಲ್ಲ ಗೊತ್ತು, ಏನೂ ತಿಳಿಯಲ್ಲ, ಅದು ಒಪ್ಕೊಂತೀನಿ. ಆದರೆ ಕಾರಣ ಇಲ್ದಿರ ಅವನು ಯಾರ ಮೇಲೂ ಕೈ ಮಾಡಲ್ಲಲ್ಲ. ಹಾಂ, ಏನೋ ಇಲ್ಲಿ ಮಿಸ್ಟೇಕ್ ಆಗದಮ್ಮ.
ಏನ್ ತಾತ ದೂರ ಎತ್ಕೊಂಬಂದ್ರೆ ಇಂಥ ಮಾತುಗಳ ಮಾತಾಡೋದು ನೀನು? ಹಾಂ, ಮಗನ ಪರನೇ ಮಾತಾಡ್ತಾ ಇದೆಯಲ್ಲ, ಕಂಡೋರ್ ಹೆಣ್ಮಕ್ಳನ್ನ ಹೊಡೆಯೋದು ಎಷ್ಟು ಸರಿ ತಾತ?
ಅಯ್ಯೋ, ನೀನು ಬಾಯ್ಕ ಮುನ್ನಾಕ ಹೋಗ್.
ಓ ನೀನು ಬಾಯ್ ತಂದು ಓ ನಮ್ ತಿತಣ ಚುಂಚುಮ್ನ ಯಾರಿಗೂ ಬರೆಯಲ್ಲ. ಓ ನಡಿ ಮನೆ ಹತ್ರಕ್ಕ ನರಿ.
ಸರಿ, ನೀನು ನಡಿಯಮ್ಮ, ನಾನು ಮಾತಾಡ್ತೀನಿ ಅವನ ಹತ್ರ, ನಡಿ.
ಇಲ್ಲ ತಾತ, ನನಗೆ ನಂಬಿಕೆ ಇಲ್ಲ. ನನ್ನ ಎದುರುಗ ಆ ಅಪ್ಪನಿಗೆ ಒಂದೆರಡು ಬಿಟ್ರೇನೆ ನೀನು ನನಗೆ ಮನ್ಸಿಗೆ ಸಮಾಧಾನ ಆಗೋದು.
ಲೇ ನರಿಯ, ಲೇ ನರಿಯ, ನಾನ್ ನಿಮ್ಮ ಅರ್ಥ ಹೇಳ್ತಾ ಇದ್ದೇನೆ. ನರಿಯ ಮನೆ ತಿಳ್ಕಂದ್ರೆ ಇಲ್ಲೇ ನಿಂತ್ಕೊಂಡಿದ್ಯಾ ನೀನು?
ಮಾವು, ನೀನು ಸುಮ್ಮನೆ ಇರಮ್ಮ ನೀನು. ನಿಂಗೆ ಯಾಕಮ್ಮ? ನಿನ್ ಕಂಡೋರ್ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಬೀಳ ನಿಮ್ಗ?
ಏನು ನಮ್ಮ ಮನೆಗೆ ಇಷ್ಟೊಂದು ಜನ? ಹಾಂ,
ಬಾ ಬಾ, ನಿಂಗೆ ಅದೇ ಬಾ ಗಾಚಾರ ತಾತನ್ ಕೇಳಿದ್ದೀನಿ ಬಾ.
ಹೇಳೋಗೆ, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ? ಏ ಯಾಕೋ ಆ ಹುಡುಗಿನ ಹೊಡೆದಿದ್ದು? ಬೇರೆಯವ್ರ ಹೆಣ್ಮಕ್ಳ ಮೇಲೆ ಯಾಕೋ ನಿಂಗೆ ಕೈ ಮಾಡೋದು? ಏ ಅವಳು ಬೇರೆಯವಳಲ್ಲವಾ, ನಮ್ಮ ಕೈಲಾಸ್ ಏನ್ರು? ನೋಡ, ಹಂಗೆಲ್ಲ ಕೈ ಮಾಡೋದು ತಪ್ಪು. ಹೊಡ್ತೀನಿ ನಿಂಗೆ ಬೇರೆಯವ್ರ ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ರೆ. ಯಾಕೆ ಹೊಡೆದಿದ್ವು? ನಾನು ಓದ್ತಾ ಇದ್ನಾ, ಆಮೇಲೆ ಇವಳುನ ರಾಜಪ್ಪನ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಏನು ಮಾತಾಡ್ತಾ ಇದ್ದೀರಿ ಅಂದರೆ ಕಷ್ಟ ಸುಖ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ಅದಕ್ಕೆ ಒಂದು ಬಿಟ್ಟೆ ನಾನು. ರಾಜಪ್ಪನ ಆ ಹುಡುಗಿ ಏನೋ ಕಷ್ಟ ಸುಖ ಮಾತಾಡ್ಕೊಂತಾರಪ್ಪ, ನೀನ್ ಯಾಕೆ ಹೊಡೆದೆ? ಕಷ್ಟ ಸುಖ ಅಂದ್ರೆ ನಿಂಗೆ ಗೊತ್ತಾಗಲ್ಲಪ್ಪ, ನಿನ್ಗೆ ಗೊತ್ತಾಗಲ್ಲ ಅದೆಲ್ಲ. ನಾನು ಇವಾಗ ಸುನಂದಿನೂ ದೊಡ್ಡವನು ಏನು ಮಾತಾಡ್ತಾ ಇದ್ರಿ ಅಂದ್ರೆ ನಾವು ಕಷ್ಟ ಸುಖ ಮಾತಾಡ್ತಾ ಇದ್ದೀರಿ ಅಂತ ಹೇಳ್ತಾನೆ ಅವನು. ಅದೆಲ್ಲ ಸುಳ್ಳು, ಅವ್ರು ಏನೇನೋ ಮಾಡ್ತಾರೆ. ಅದಕ್ಕೆ ಹಂಗೆಲ್ಲ ಬೇರೆಯವ್ರ ಜೊತೆಗೆ ಕಷ್ಟ ಸುಖ ಮಾತಾಡ್ಕೊಡ್ದು. ನಾನು ಎಷ್ಟೋ ಸತಿ ಕೇಳಿದ್ದೀನಿ ಅವನು, ಏನೋ ಮಾಡ್ತಾ ಇದೀಯ ಅಂತಲೇ, ಹೋಗಲೇ ನಾನು ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ನಾನು ಅವಳನ್ನ ಕೇಳಿದ್ದಕ್ಕೆ ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ ಅಂದ್ಲು. ಅದಕ್ಕೆ ನಂಗೆ ಇಷ್ಟ ಆಗಿಲ್ಲ, ಒಂದ್ ಬಿಟ್ಟೆ.
ನೋಡ್ದ ತಾತ, ನೋಡ್ದ?
ಅವನು ಹೇಳಿದ್ದು ನಿಂಗೆ ಅರ್ಥ ಆಯ್ತೇನಮ್ಮ? ಅವನು ಏನು ಅನ್ಕೊಂಬಿಟ್ಟವನೆ, ಕಷ್ಟ ಸುಖ ಅಂತಂದ್ರೆ ಏನೋ ಕೆಟ್ಟದ್ದು ಅಂತ ಅನ್ಕೊಂಬಿಟ್ಟವನೆ. ಅವನ್ಗ ಗೊತ್ತಾಗಿಲ್ಲ, ಅದಕ್ಕೆ ಹೊಡೆದಿರೋದು ಅವನು.
ಕೆಟ್ಟದ್ದೇನಲ್ಲ ತಾತ ಕಷ್ಟ ಸುಖ ಮಾತಾಡ್ತೀನಿ ಅನ್ನೋದು. ಇವಾಗ ಒಂದೇಟ್ ಆಗ್ಬೇಕು ತಾತ ನೀನು.
ನೋಡ, ಆ ಹುಡುಗಿ ನಿನ್ನನ್ನು ಹೊಡಿಬೇಕು ಅಂತ ಹೇಳ್ತಾವಳೆ, ಏನೋ ಮಾಡೋದು? ಯಾಕ ನಾನೇನು ತಪ್ಪು ಮಾಡಿಲ್ಲ. ಹ್ಞೂ, ಬೇರೆಯವ್ರ ಹತ್ರ ಎಲ್ಲ ಕಷ್ಟ ಸುಖ ಮಾತಾಡ್ಕೊಡ್ದು, ಅದೆಲ್ಲ ತಪ್ಪು. ಇನ್ಮೇಲೆ ಯಾರು ಏನನ್ನ ಮಾಡ್ಕೊಳ್ಳಿ, ನಮ್ಮ ಮನೆ ಹೆಣ್ಮಕ್ಳು ಬಿಟ್ಟು ಬೇರೆಯವ್ರ ಸುದ್ದಿಗೆ ಹೋಗ್ಕೊಡ್ದು ನೀನು, ಆಯ್ತಾ? ಓ, ಅವಳು ನಮ್ಮ ಕೈಲಾಸ್ ಏನ್ರಪ್ಪ? ನೀನು ಅನ್ಕೊಂಡಿದ್ಯಾ, ಅವ್ರು ಅನ್ಕೊಬೇಕಲ್ಲಪ್ಪ, ನಿಂಗೇನು ಗೊತ್ತಾಗಲ್ಲ ಮಾಡಲ್ಲ, ಸುಮ್ಮನೆ ಹೋಗ್ಬೇಕು ನೀನು. ಯಾರು ಏನನ್ನ ಮಾಡ್ಕೊಂಡ್ಲೆ ನೋಡ ಸರಸ್ವತಿ.
ತಿತನ ಅವಳು ತಡಿಯಿಲ್ಲ.
ಹೇಳಿದ್ದೀನಿ ಹೇಳಮ್ಮ, ಇನ್ನೊಂದ್ಸತಿ ನಿನ್ ತಂಟಕ್ಕೆ ಬರಲ್ಲ ಅವನು. ಅವನು ಕಷ್ಟ ಸುಖ ಅಂತಂದ್ರೆ ಏನೋ ತಪ್ಪಾಗಿ ತಿಳ್ಕೊಂಬಿಟ್ಟವನೆ, ಅವನಿಗೆ ಗೊತ್ತಾಗಿಲ್ಲ.
ಯಾಕ ಶಿಕೋನೆ ಹಿಂಗೆಲ್ಲ ಮಾಡ್ತೀಯಾ? ಯಾಕ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಹಾ?
ನಾನೇನ್ ಮಾಡಿನಮ್ಮ?
ತಿತನ ಅವಳು ತಡಿಯಿಲ್ಲ ತಿತನ, ಅವಳು ತುಡಿಕ ಹೋಗು ಬರ ನೀನು. ನೋದ ಇವಾಗ ಅಪ್ಪು ನೋಡ್ಕು ತನ್ನಿರೋದು. ಆ
ಹಂಗಾದ್ರೆ ಸುನಂದಿನೂ ದೊಡ್ಡವನು ಎಲ್ಲನ ಕಷ್ಟ ಸುಖ ಮಾತಾಡ್ಕೊಂಡ್ಲಿನಾ?
ಓ, ಎಲ್ಲನ ಕಷ್ಟ ಸುಖ ಮಾತಾಡ್ಕೊಂಡು ಬಿಡು. ಕಷ್ಟ ಸುಖ ಅಂದ್ರೆ ಅವ್ರ ಮನೆಗೆ ಏನ್ ಕಷ್ಟ ಇರ್ತದೆ ಮಾತಾಡೋದು, ಇವ್ರ ಮನೆಗೆ ಏನ ಕಷ್ಟ ಇರ್ತದೆ ಮಾತಾಡೋದು, ಅದನ್ನ ಕಷ್ಟ ಸುಖ ಅಂತಾರೋ?
ಹೌದೇ?
ಹ್ಞೂ ತಿತನ.
ಹ್ಞೂ ಆಯ್ತು ಬಿಡು. ಹ್ಞೂ, ಕಷ್ಟ ಸುಖ ಅಂದ್ರೆ ಯಾರನ್ನ ಮಾತಾಡ್ಕೊಬೋದು. ಹ್ಞೂ ಸರಿ ಆಯ್ತು ಬಿಡು.
ನೋಡ್ದೇನೆ ಲೇ ಶರಣ್ಯ, ಎಲ್ಲೇ ಸಿಕ್ಕಿರೋದು ನ್ಯಾಯ ನಿಂಕ? ಎಲ್ಲೇ ಸಿಕ್ತು ನ್ಯಾಯ? ಅವ್ರ ಪಾಡ್ಕ ಅವ್ರು ತಿಳ್ಕೊಂಡು ಹೋದ್ರು, ಕೇಳೋರೇ ಇಲ್ಲ. ಹ್ಞೂ, ಈ ಮನೆಗ ಯಾರನ್ನ ಯಾರನ್ನ ಹೊಡಿಬೋದು, ಯಾರನ್ನ ಯಾರನ್ನ ಸಾಯಿಸ್ಬೋದು. ಹ್ಞೂ, ಕೇಳೋರೇ ಇಲ್ಲ. ಲೇ ಯಾಕೋ ನಿಂದು ಬೊಲೆ ಅತಿ ಆತ ಅದೇ ಲೇ. ಯಾವಳೆ ಅವಳ ಗೀತಿ?
ಗೀತಿ ಮುರಾತಿ ಅಂತ. ಲೇ ನಿಂಗೆ ಯಾಕೆ ನಿಂಗೆ ಯಾಕ? ಅವನು ಏನೋ ತಪ್ಪು ತಿಳ್ಕೊಂಡವನೆ, ಹಂಗಂದ್ರೆ ಏನೋ ಅಂತ. ನಿಂಗೆ ಯಾಕೆ ಬೇಕು ಹೇಳು? ನಿನ್ನ ಪಾಡಕ್ಕೆ ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ. ನಿಂಗೆ ಯಾಕ? ಅವಳು ನೋಡ್ಕೊಳಕ್ಕೆ ಅವಳ ಅತ್ತೆ ಅವಳೆ, ಅವ್ರ ಮಾವನವನೇ, ಅವ್ರ ಗಂಡವನೇ. ನೀನು ಯಾಕ ಬಟ್ಟೆಗಳ ದೂರ ಬಾಕಿ ಮಾಡ್ಕೊಂತೀಯ? ಏನತ್ತೆ ಹಂಗೆಲ್ಲ ಮಾತಾಡ್ತೀಯ? ಸುಮ್ಮನೆ ಇರಬೇಕು ಅಂತ ಹೇಳ್ತಾ ಇರೋದು.
ನೋಡ್ದಿದ್ದಾಗ್ತದೆ ನಿಂತಿದ್ದ ನಿನ್ ತೊಲಕೋ, ಬೇರೆ ಹೊತ್ತಿದ್ದ ಎಲ್ಲ ತೊಳೆಯಕ್ಕೆ ಹೋಗ್ರ. ಬಾಯ್ ಮುಚ್ಚಂದಿಡು, ನಮ್ಮ ತೋಟ ನಮ್ಮಿತ್ತ ನಾವು ನೋಡ್ಕೊಂತಿಡಿ. ಏನ ಅಮ್ಮನ ಪ್ಯಾನ ಏನು ತಡೀಲಲ್ಲ, ಏನದು ಗೊತ್ತಿಲ್ಲ ನಮ್ಮ ತಿತ್ತಣ್ಣನ್ಕ. ಹ್ಞೂ, ಹಂಗೆ ಮಾರ್ಬಿಟ್ಟವನೆ. ನಮ್ಮ ಲಪ್ಪನ ಹೇಳಲ್ಲ ಇನ್ನೊಂದ್ಸತಿ ಹಂಗೆಲ್ಲ ಮಾರ್ಬೇಡ ಅಂತ. ನಿಂದೆತ್ತ ಹತ್ತು ನೋಡ್ಕೊಂಡೆ ತಡಿ, ಇಲ್ಲ ಅಂದ್ರೆ ನೋಡ್ ಚೆನ್ನಾಗಿರಲ್ಲ.
ಏನೇ ಮಾಡ್ತೀಯ? ಏನು ಮಾಡ್ತೀಯಾ?
ಏನ್ ಮಾಡ್ತೀನ? ಈ ಮಾಡ್ತೀನಿ. ಹ್ಮ್
ಬಿಡೆ ನನ್ನ ಕೂದ್ಲ, ಕೂದ್ಲು ಬಿಡೆ.
ಏನ್ ಅಂದೆ ಮೆರಿತಾ ಇದೆಯಾ ಮೆರಿತಾ ಇದೆಯಾ? ಹಾ, ನೀನು ಯಾಕ ನಮ್ಮನೆ ತುದ್ದಿ ನಮ್ಮನೆ ತೊತೆ ಅವಳು, ನಾನು ನೋಕಂತೀನಿ. ನೀನ್ಯಾಕ ನೀನ್ಯಾಕ ಬತ್ತಾಳಿಯ ನೀನ? ಹಾ, ಬತ್ತೆ ನಿಂತತೆ ಬತ್ತೆ ನಿಂತತೆ ಮತ್ತೆ. ಹಾ,
ಏ ಬಿಡೆ ಅವಳನ್ನ, ಸರಸ್ವತಿ ಬಿಡೆ. ನನ್ನೇ ಹೊಡಿತೀನಿ, ನನ್ನೇ ಹೊಡಿತೀಯಾ?
ನಿನ್ನೂ ಒರೆಯೋದು ಎಲ್ಲರನ್ನೂ ಒರೆಯೋದಿಲ್ಲ.
ಸರಸ್ವತಿ, ಸರಸ್ವತಿ, ಅವಳು ಸಾಮಾನು ನಿಂತ್ಕೊಂಡ್ರೆ ಅವಳ ಕಣ್ಕ ಏನು ಬೆಲೆ ಇರ್ತೈತೆ? ಬಿಡ ಅವಳನ್ನ, ಬಿಡ ಅವಳನ್ನ. ಅವಳಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು. ಎಲ್ಲ ತೀರ್ತೋಳವಳು. ಅವಳಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ಮಾಡ್ತೀನಿ ಅವಳ್ಕ.
ಅಂಬುಜಿ, ಆ ಸ್ನೇಹ ಆತು ಏನೋ ನೆಕ್ಲೆಸ್ ಅದಂತೆ, ಅದೆಲ್ಲದು ಹಂಗೆ ಈಸ್ಕೊ. ಆಮೇಲೆ ಬರ್ತೀನಿ, ಅಷ್ಟು ಕೆಲಸ ಅದೇ, ಬೀರುವಾಗ ಎತ್ತಿಕ್ತೀನಿ. ಈ ಸತಿ ಬಂದಾಗ ಕೊಟ್ಬಿಡೋಣ.
ಇವತ್ತು ಬರ್ಬೋದು ಅವಳು?
ಹಾಂ, ಬಂದರೆ ಕಟ್ ಕಳಿಸ್ಬಿಡು. ಅದೆಲ್ಲದು ಹಂಗೆ ಈಸ್ಕೊಂಡು ಎತ್ತಿಕೋ.
ಹ್ಞೂ ಸರಿ ಆಯ್ತು. ಲೇ ಗೀತಾ, ನೆಕ್ಲೆಸ್ ಎತ್ಕೊಂಬರೆ. ಯಾವ ನೆಕ್ಲೆಸು? ಯಾವ ನೆಕ್ಲೆಸು ನನ್ನ ಹತ್ರ ಇಲ್ಲ ಅತ್ತೆ. ಏ ನಿನ್ನ ಹತ್ರ ಅದೇ ಅವಳು ಇವಳ್ದು ನೆಕ್ಲೆಸು ಅಂತ ನನಗೆ ಚೆನ್ನಾಗಿ ಗೊತ್ತು. ಕೊಡು ನೆಕ್ಲೆಸು. ಯಾವುದು ನನ್ನ ಹತ್ರ ಇಲ್ಲ, ನಾನು ಕೊಡೋದು ಇಲ್ಲ.
ಏ ನರಿಯ ನರಿ.
ಅವತ್ತು ಅವಳೇ ಅಮ್ಮ ಎತ್ಕೊಂಡಿತ್ತು, ಅವಳೇ ಎತ್ಕೊಂಡಿತ್ತು. ಅವಳ ಹತ್ರನೇ ಅದೇ ನೆಕ್ಲೆಸ್. ಹೆಂಗನ ಮಾಡಿ ವಸೂಲಾಕಿ ನಿಮ್ಮ ಯಜಮಾನ್ ಕೈಲಿ ಕೊಡು. ಅವಳು ಬಂದರೆ ಕಟ್ ಕಳಿಸ್ಬಿಡ್ಲ ಅವಳಸ್ತು ಅವಳ್ಕ. ಸುಮ್ಮನೆ ಯಾವಾಗ ನೋಡು ನನ್ನ ನೆಕ್ಲೆಸ್ ನನ್ನ ನೆಕ್ಲೆಸ್ ಅಂತ ಬಡ್ಕೊತಾ ಇರ್ತಾಳೆ. ಸರಿ ಇರು, ರೂಮಾಗ ಹೋಗಿ ನೋಡ್ತೀನಿ. ರೂಮಾಗ ಬಿಟ್ಟರೆ ಇನ್ನೆಲ್ಲೂ ಇಕ್ಕಲ್ಲ ಅವಳು. ಆ ರೂಮಾಗ ಇಕ್ಕಿರ್ತಾಳೆ, ನೋಡ್ತೀನಿ ಇರು. ನೋಡೋಗು. ಏನಾನ ಮಾಡಿ ಇವಳಕ ಬುದ್ಧಿ ಕಲಿಸ್ಬೇಕಲ್ಲೇ. ಕಾರುಣ್ಯ ಹತ್ರ ಮಾತಾಡ್ತೀನಿ ರಕ, ಮಾತಾಡ್ಬಿಟ್ಟು ಹೇಳ್ತೀನಿ ಅವಳ್ಕ. ಬೇರೆ ಹೆಣ್ಮಕ್ಳು ಅಂತಂದ್ರೆ ನಾನು ಅಷ್ಟೊಂದು ಕೇವಲವನ? ನಿಂಗೆ ನಮ್ಮನೆ ಹತ್ರಿಗೆ ಬಂದು ನನ್ನೇ ಹೊಡಿತಾನೆ ಅಂದ್ರೆ ಎಷ್ಟು ಮಾತ್ರ ಇರಬೇಕು? ಲೇ ಲೇ ಶರಣ್, ಗೀತಾ ಆಂಟಿ ಅಲ್ಬೇಡ ಸುಮ್ಮನೆ ರೇ. ಇವ್ರಿಗೆಲ್ಲ ಒಂದು ಪಾಠ ಕಲಿಸ್ಬೇಕು. ಹೆಂಗೆ ಗೀತಾ ಆಂಟಿ? ನಾನು ಹೇಳಿದ ಕೆಲಸ ಮಾಡು ಆಯ್ತಾ? ಏನ್ ಮಾಡ್ಬೇಕು ಗೀತಾ ಆಂಟಿ? ನನ್ನ ಮೇಲೆ ಕೈ ಮಾಡೋನೆ, ನನ್ನ ಹೊಡೆದವನೆ, ಚಿಕ್ಕೋನು ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡು. ಹೋಗಿ ಅಮ್ಮ, ಯಾರು ಹೋಗ್ತಾರೆ ಅಲಗಂಟ? ಹ್ಞೂ ಅಲಗಂಟ ಯಾರು ಹೋಗ್ತಾರೆ? ಇವಾಗ ಯಾರು ಕರ್ಕೊಂಡು ಹೋಗ್ತಾರೆ ನನ್ನ ಅಲಗಂಟ? ಅದೊಂದು ಪಂಗ, ಹೋಗು. ಅಲಗಂಟ ಅದು ಯಾರು ಹೋಗ್ತಾರೆ ಹೋಗು. ಹ್ಞೂ ಇಲ್ಲಿಂದ ಬಸ್ ಗೇಟ್ ಹಾಕೋಬೇಕು, ಗೇಟಾಗಿಂದ ಬಸ್ಗೆ ಹೋಗ್ಬೇಕು, ಬಸ್ಸಿಂದ ಪೊಲೀಸ್ ಸ್ಟೇಷನ್ ಹತ್ಕೋಬೇಕು, ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಇಷ್ಟೆಲ್ಲ ರಿಸ್ಕ್ ತಗೊಳ್ಳೋಷ್ಟು ಶಕ್ತಿ ನನಗಿಲ್ಲಮ್ಮ, ನಾನು ಹೋಗೋದೇ ಇಲ್ಲ. ಹ್ಞೂ ನನಗೇನಿದ್ರು ಕೂತ್ಕೊಂಡಿರ್ತವೆ ಎಲ್ಲ ಬಂದರೆ ಆರಾಮಾಗಿರ್ತೀನಿ ಅಷ್ಟೇ.
ಹ್ಞೂ ಸರಿಯಾದ ಹೆಂಗ್ಸು ಇವಳು. ಹ್ಞೂ ಹಂಗಾದ್ರೆ ಕಂಪ್ಲೇಂಟ್ ಕೊಡಲ್ಲ ನೀನು? ಅಯ್ಯೋ ಹೋಗು, ಅಷ್ಟೊಂದು ಬಾಧೆ ತಕೊಂಡವ್ರು ಯಾರು? ಏನೋ ಹಾಕೊಂಡು ಹೋಗು, ಒಂದೆರಡು ಏಟ್ ಹಾಕಿದ್ನು ಹಾಕ್ಸ್ಕೊಂಡು ಇನ್ನೇನು ಮಾಡೋಕ್ಕಾಗ್ತದೆ ಹೋಗು. ಅಲ್ಲೇ ನಾನು ಹೇಳ್ದಂಗೆ ಕೇಳಿ ಕಂಪ್ಲೇಂಟ್ ಕೊಡೆ, ನಿಂಗೆ ಬೇಕಾದ್ರೆ ಒಂದೆರಡು ಸಾವಿರ ಕಾಸು ಕೊಡ್ತೀನಿ. ಓ ನೀನು ಕೂಡ ಎರಡು ಸಾವಿರಕ್ಕ ನಾನು ಕಂಪ್ಲೇಂಟ್ ಕೊಡ್ಬೇಕಾ? ಅಯ್ಯೋ ಹೋಗು, ಇಲ್ಲಿಂದ ಅಲಕ್ ನಡ್ಕೊಬೇಕು, ಅಲ್ಲಿಂದ ಅಲಕ್ ಹೋಗ್ಬೇಕು, ಯಾರೋ ಥರ ಹೋಗಮ್ಮ. ಉಗ್ರ ಹೋಗೋದಕ್ಕೆ ಕತ್ತಿ ಎತ್ಕೊಳ್ಳೋದು ಯಾರೋ ಹೋಗು. ಹಂಗಾದ್ರೆ ನೀನು ಕಂಪ್ಲೇಂಟ್ ಕೊಡಲ್ಲೇನೆ? ಇಲ್ಲ ಇಲ್ಲ, ನಾವು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಲ್ಲ. ಹ್ಞೂ ಯಮ್ಮನ್ ಕೂಡ ಎರಡು ಸಾವಿರಕ್ಕ ನಾನು ಇಲ್ಲಿಂದ ಅಲಕ ಅಲ್ಲಿಂದ ಅಲ್ಕೋತೀನಿ. ನೀನು ನೋಡಿ ನೀನು ಮಾಡಕ್ಕೆ ಆಮೇಲೆ ನಮ್ಮ ಮಾವನ್ ಬರ್ತಾವನೆ. ಹೇಳೋರಿಲ್ಲ ಕೇಳೋರಿಲ್ಲ, ಯಾರಂದ್ರೆ ಅವರು ಬಂದು ಹೊಡೆದು ಹೋಗ್ತಾರೆ.
ಯಾಕಮ್ಮ ಏನಾಯ್ತಮ್ಮ?
ಚಿಕ್ಕಣ್ಣ ಅಂಕಲ್ ಹೊಡೆದವ್ರೆ ಮವ.
ಯಾಕಂತೆ ಯಾಕಂತ ಅವ್ನು ಹೊಡೆದಿರೋದು? ಏನು ಸುಮ್ಮನೆ ಇರೋಕ್ಕಾಗಲ್ಲ ಅಂತ ಅವನು? ನಮ್ಮನೆ ಸೊಸೆ ನಡೆಯೋಕೆ ಅವನು ಯಾರಂತೆ? ಹಾಂ,
ಬೆಳಗ್ಗೆ ರಾಜಪ್ಪ ಅಂಕಲ್ ಬಂದಿದ್ದು, ಆ ಅಂಕಲ್ ಜೊತೆಗೆ ಮಾತಾಡ್ತಾ ಇದ್ರೆ ಬಂದು ಹೊಡೆದವ್ನೆ.
ರಾಜಪ್ಪನ ಜೊತೆಗೆ ಮಾತಾಡಿದ್ರೆ ಇವನ್ಗೆ ನಾವು ಹೋಗಿ ಹೇಳೋಕ್ಕಾಗಿಲ್ಲ.
ಹೇಳ್ದೆ ಅದೇನೋ ಕಷ್ಟ ಸುಖ ಅಂತೆ, ಅದಕ್ಕೇನೇನೋ ಹೇಳ್ತಾನೆ, ನಂಗೆ ಒಂದು ಅರ್ಥ ಆಗಿಲ್ಲ.
ಏನು ಕಷ್ಟ ಸುಖ?
ಏನ್ ಕಷ್ಟ ಸುಖನೋ ಮವ. ನಾನು ಊರ್ಗೆ ಹೊಂಟೋಗ್ತೀನಿ ಮವ, ಇಲ್ಲಿರಲ್ಲ ಮವ. ಯಾಕೋ ಇಲ್ಲಿರಕ್ಕೆ ನಂಗೆ ಬೇಜಾರು.
ಹಂಗೆ ಮಾಡು, ಹೋಗಿ ಒಂದು ಹದಿನೈದು ದಿವಸ ಇರು, ಇನ್ನೇನು ಮಾಡೋಕ್ಕಾಗ್ತದೆ. ಅವನು ಕೊಬ್ಬು ಜಾಸ್ತಿ, ಅವನಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ತಿಂದು ತಿಂದು ಬಲ್ತ್ಕೊಂಡವನು ಅವನು. ಅವ್ನಿಗೆ ದುರಂಕಾರ. ಹೋಗು ಊರ್ಗೆ ಹೋಗು, ಬಸ್ ಚಾರ್ಜ್ ಕಾಸೇನ ಬೇಕಾ? ಬಸ್ ಚಾರ್ಜ್ಗೆ ಕಾಸೇನ ಬೇಕಂದ್ರೆ ಕೇಳು, ಹೋಗು ಊರ್ಗೆ ಹೋಗು.
ಇವನು ಅಟ್ಟು ತಗೋ ನೋಡು, ಬಸ್ ಚಾರ್ಜ್ ಕಾಸು ಕೊಡ್ತೀನಿ ಊರ್ಗೆ ಹೋಗು ಅಂತ ಹೇಳ್ತಾವ್ ನೋಡು. ಒಳ್ಳೆ ಫೋನ್ ಎತ್ತು. ಹ್ಞೂ ಯಾರು ಇವಳು? ಸೋಡಾ ಬುಟ್ಟಿ. ಯಾವೂರು? ನಮ್ದ ಬೆಂಗಳೂರು. ಇಲ್ಲಿ ಏನಕ್ಕೆ ಬಂದಿರೋದು? ಸುಮ್ಮನೆ ಊರೆಲ್ಲ ಒಂದ್ ಸುತ್ತಾಗ್ತಾ ಇದ್ದೀನಿ. ಯಾರ ಮನೆಗೆ ಬಂದಿರೋದು? ಶಾನ್ಭೋಗ್ರವರಲ್ಲ ಗೌರಮ್ಮನ ಅವ್ರ ಮನೆಗ. ಹೌದಾ? ಈ ಕಡೆ ಏನಕ್ಕೆ ಬಂದಿದ್ಯಾ? ಊರ್ ನೋಡ್ತಾ ಇದ್ದೀನಿ. ಹೌದಾ? ಆಯ್ತಕ್ಕ ಕಾಪಿ. ಅಕ್ಕನಾ? ಹ್ಞೂ ಆಯ್ತಕ್ಕ ಕಾಪಿ. ಹ್ಞೂ ಆಯ್ತು. ಇಲ್ಲಿ ಕೂತ್ಕೊಂಬದಕ್ಕ ಬಾ, ಕೂತ್ಕೊ ಬಾ.
ಮೋ ಶರಣ್ಯ.
ಏನಪ್ಪ ನಾಗೇಶಣ್ಣ?
ಅಯ್ಯ ಫಿಗರ್ ಇಲ್ಲಿಗೆ ಬಂದ್ಬಿಟ್ಟದೆ. ಏನು ಮೇಡಮ್ಮ ಇಲ್ಲಿಗೆ ಬಂದ್ಬಿಟ್ಟಿದೆ?
ಆ ಸುಮ್ಮನೆ ಊರ್ ಸುತ್ತಾಗ್ತಾ ಇದ್ದೆ, ಊರ್ ನೋಡ್ತಾ ಇದ್ದೆ, ಇವ್ರು ಇಲ್ಲಿದ್ರು ಅದಕ್ಕೆ ಮಾತಾಡ್ಸಕ್ ಬಂದೆ.
ನಮ್ಮ ತಾತನಿಗೇನೋ ಐನೂರು ರೂಪಾಯಿ ಕಾಸು ಕೊಡ್ಬೇಕಂತಲ್ಲ, ಕೊಡು. ನಮ್ಮ ತಾತನ ಪೇಟೆಗೆ ಹೋಗ್ಬೇಕಂತ.
ಅಯ್ಯೋ ಇವಾಗಿಲ್ಲ, ಬಾ ಇಲ್ಲಿ ಕೂತ್ಕೊ ಬಾ, ಒಂದ್ ಲೋಟ ಕಾಪಿ ಕೊಡ್ತೀನಿ.
ಹೌದೇನಾ? ಸರಿ ಕೊಡು.
ಕೂತ್ಕೊಂಡಿರು ಬರ್ತೀನಿ.
ಮೇಡಮ್ಮ ನಮ್ಮ ಅಂಗಡಿಗೆ ಬರ್ಬೋದಲ್ಲ? ಹ್ಞೂ, ಚಾಕ್ಲೇಟ್ಗಳು ಕುರ್ಕುರೆಗಳು ಎಲ್ಲ ತಗೊಳಕ.
ಅಯ್ಯೋ ಚಾಕ್ಲೇಟ್ ಕುರ್ಕುರೆ ತಿನ್ನಕ್ ನಾ ಇಷ್ಟು ಕುಡ್ಗಿನ. ಇದೇನು ಇವರಿಬ್ರು ಅಲ್ಲಿ ಕಿತ್ಕೊಂಡು ಮಾತಾಡ್ತಾವ್ರೆ? ಹಾಂ ಐನೂರು ರೂಪಾಯಿಗೆ ಬಂದವ್ ನೋಡಿ ಇವನು.
ಮುಂದುವರಿಯುವುದು.